ಗಮ್ ಅಂತ ಸ್ಮೆಲ್ ಬಂತು. ನಾನು ಅಮ್ಮಗಂದೆ, ಅಮ್ಮ ಯಾರ್ದ ಮನ್ಯಾಗ ದೋಸೆ ಏನೋ ಮಾಡಾಕತ್ತಾರಮ್ಮ, ಗಮ್ ಅಂತ ಬರ್ತೈತಿ ಅಂದೆ. ಸೊ ಭಾಳ ಜನ ಕೇಳ್ತಾ ಇದ್ರು, ಬ್ರೋ ಯೂಟ್ಯೂಬಿಂದ ನೀನು ಏನು ಗಳಿಸಿದ್ಯಾ ಏನು ಗಳಿಸಿದ್ಯಾ ಅಂತ ಭಾಳ ಜನ ಕೇಳ್ತಾ ಇದ್ರು. ಸೀನಿಯರ್ ಸಿಟಿಜನ್ ಒಬ್ರು ಪುಣೆಯಿಂದ ಬಂದಿದ್ರು ಮಾತಾಡ್ಸಕ್ಕೆ. ಇನ್ನೊಬ್ರು ಇಲ್ಲೇ ಕೂತ್ಕೊಂಡಿದ್ದೆ, ಇಲ್ಲೇ ಕೂತ್ಕೊಂಡು ಹಾಗೆ ಸಿಂಪಲ್ ಅವ್ರಿಗೆ ಗೊತ್ತಿಲ್ಲ ಹಂಗೆ ಮೊಬೈಲಲ್ಲಿ ವಿಡಿಯೋ ಮಾಡಿದೆ, ಅದನ್ನು ಹಾಕ್ತೀನಿ. ಹೊಸ ಗಾಡಿಯಲ್ಲಿ ಇದೆ ನೋಡ್ರಿ, ಎಕ್ಸ್ಪಲ್ ಇದೆ.
ನಿಮ್ಮನ್ನ ಮೀಟ್ ಆಗ್ಲೇಬೇಕಂತ ಇದು ಮಾಡಿದ್ವಿ. ಅಮ್ಮ ಮತ್ತೆ ಇವ್ರದ್ದು ಒಂದು ಬಾಂಧವ್ಯ ತುಂಬಾನೇ ಇಷ್ಟ ಆಗುತ್ತೆ ನಮಗೆ.
A few moments later.
Friends, ಇವತ್ತು ಶನಿವಾರ ಇಪ್ಪತ್ತೊಂದನೇ ತಾರೀಕು ವಿಶ್ವ ಯೋಗ ದಿನಾಚರಣೆ ಇವತ್ತು. ಸೊ ಎಲ್ಲರಿಗೂ ಮೊದಲನೇದಾಗಿ ಯೋಗ ದಿನಾಚರಣೆಯ ಶುಭಾಶಯಗಳು. ಸೊ ನೀವು ಯೋಗ ಮಾಡ್ತೀರಾ ಅಂದರೆ ಮಾಡ್ತೀನಿ, ಯಾವಾಗಾರ ಒಂದೊಂದ್ಸರಿ ಮಾಡ್ತಾ ಇರ್ತೀನಿ, ಬಟ್ ಪರ್ಟಿಕ್ಯುಲರ್ ಆಗಿ ಅದ್ರ ಬಗ್ಗೆ ನಮ್ಗೆ ಮಾಡೋಕ್ಕಾಗಲ್ಲ. ಏನು ಗೊತ್ತಾ, ಏನೇ ಒಂದು ಕೆಲಸ ಮಾಡಿದ್ರೆ ಅದ್ರ ಬಗ್ಗೆ ಶ್ರದ್ಧೆ ಇರಬೇಕು. ಸುಮ್ಮನೆ ಮಾಡ್ತೀನಿ, ಕಾಟಾಚಾರಕ್ಕೆ ಮಾಡ್ತೀನಿ, ತೋರಿಕೆಗೆ ಮಾಡ್ತೀನಿ ಅಂತೆಲ್ಲ ಮಾಡೋದಲ್ಲ ನನ್ನ ಪ್ರಕಾರ. ತಂದೆಲ್ಲ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತು ಒಂದು ಎರಡು ಮೂರು, ಸೊ ಒಂದು ಮೂರು ಖುಷಿ ವಿಚಾರನೇ ಮಾತ್ರ ಶೇರ್ ಮಾಡ್ಕೋಬೇಕಾಗಿತ್ತು, ಅದಕ್ಕಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಸದ್ಯ ಏನು ಸ್ಟಾರ್ಟ್ ಮಾಡಲ್ಲ, ನಿಮಗೆ ಒಂದು ಎರಡು ಮೂರು ಕ್ಲಿಪ್ ಹಾಕ್ತೀನಿ, ಸೊ ನೋಡ್ಕೊಂಬನ್ನಿ, ಭಾಳ ಖುಷಿ ಆಗುತ್ತೆ. ಸೊ ಭಾಳ ಜನ ಕೇಳ್ತಾ ಇದ್ರು, ಬ್ರೋ ಯೂಟ್ಯೂಬಿಂದ ನೀನು ಏನು ಗಳಿಸಿದ್ಯಾ ಏನು ಗಳಿಸಿದ್ಯಾ ಅಂತ ಭಾಳ ಜನ ಕೇಳ್ತಾ ಇದ್ರು.
ತಿನ್ನಕ್ಕೂ ಪಾಡಕತ್ತಿ ಖುಷಿ.
ಸೊ ಅಮ್ಮ ಇವಾಗ ಜಸ್ಟ್ ಬಂತು. ಸೊ ವಿಡಿಯೋ ಮಾಡ್ತಾ ಇದ್ದೆ, ಜನ ಬಂದರು, ಹಂಗಾಗಿ ವಿಡಿಯೋನ ಸ್ಟಾಪ್ ಮಾಡಿದೆ. ಸೊ ಇನ್ನೊಂದು ಇನ್ಸಿಡೆಂಟ್ ಆಯ್ತು ಇನ್ನೊಂದು ಇನ್ಸಿಡೆಂಟ್ ಆಯ್ತು ಇವಾಗ ಅಮ್ಮನ ಕರ್ಕೊಂಬರೋಕ್ಕಾಗಿದ್ದೆ, ಬರ್ವಿಲಿ ಅಮ್ಮನ ಕರ್ಕೊಂಬರೋಣ ಅಂತ ಬೈಕ್ ನಿಲ್ಸಿದೆ, ಮನೆಯಿಂದ ಅರ್ಧ ದಾರಿ ಬಂತು, ಹತ್ತಿತ್ತು, ಬ್ಯಾಗ್ ಕೊಡ್ತು, ಬ್ಯಾಗ್ನ ಮುಂದ್ಗಡೆ ಇಟ್ಕೊಂಡೆ ಬೈಕಿಗೆ, ಗಮ್ ಅಂತ ಸ್ಮೆಲ್ ಬಂತು, ಗಮ್ ಅಂತ ಸ್ಮೆಲ್ ಬಂತು.
ಬಟ್ಟು
ನಾನು ಅಮ್ಮಗಂದೆ, ಅಮ್ಮ ಯಾರ್ದ ಮನ್ಯಾಗ ದೋಸೆ ಏನೋ ಮಾಡಾಕತ್ತಾರಮ್ಮ, ಗಮ್ ಅಂತ ಬರ್ತೈತಿ ಅಂದೆ. ಅಯ್ಯೋ ನಿಮ್ಮಜ್ಜಿ ನಾನೇ ಮಾಡ್ಕೊಂಬಂದಿರೋದು ಅಂತ ನಾವು ಅಮ್ಮನೆ ಪಟ್ಟು ಮಾಡ್ಕೊಂಬಂದೈತೆ, ಬಿಸಿ ಬಿಸಿ ಪಡ್ಡು ಗಮ್ ಅಂತ ಇದೆ. ಸೊ ತಿನ್ನೋಣ ಇಲ್ಲ ವಿಡಿಯೋ ಏನು ಮಾಡೋಣ ಗೊತ್ತಾಗತ್ತೆ. ಇವಾಗ ಮಾತಾಡೋಣ, ಯಾಕಂದ್ರೆ ಜನ ಬಂದ್ಬಿಡ್ತಾರೆ ಇವಾಗ, ಟೀಗೆ ಅದಕ್ಕೆ ಜನ ಬರಕತ್ ಬಿಡ್ತಾರೆ. ಸೊ ಹಂಗಾಗಿ ಹಾಂ ಹಾಂ ಬಾಕ್ಸ್ನ ಹಾಕಿರ್ ಬಿಸಿ ಹಾಕತಿ, ಸೊ ಹಂಗೆ ಕವರ್ನ ಹಾಕೊಂಬಂದಿರೋದು.
ಬಾಕ್ಸ್ನಾಗ ಹಾಕಿದ್ರ ಬಾಕ್ಸ್ನಾಗ ಹಾಕಿದ್ರ
ಸೊ ಏನಪ್ಪ ಅಂದ್ರೆ ಈ ವಿಡಿಯೋದಾಗೆ ಭಾಳ ಜನ ಕೇಳ್ತಾ ಇದ್ರು, ಯೂಟ್ಯೂಬಿಂದ ಏನು ಸಂಪಾದನೆ ಮಾಡಿ ಎಷ್ಟು ವರ್ಷ ಮಾಡಿದೀಯ ಭಾಳ ಜನ ಕೇಳ್ತಾ ಇದ್ರು. ಆಮೇಲೆ ಏನು ಇನ್ಕಮ್ ಅಂತ ಹಂಗೆ ಹಿಂಗೆ ಅಂತ ಕೇಳ್ತಾ ಇದ್ರು. ಇನ್ಕಮ್ ಬಗ್ಗೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ, ಸದರಲ್ಲಿ ಒಂದು ವಿಡಿಯೋ ಮಾಡ್ತೀನಿ. ಸೊ ಈ ವಿಡಿಯೋ ಏನಪ್ಪ ಅಂದರೆ ಒಂದು ಮೂರು ಖುಷಿ ಮೂಮೆಂಟ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಾಗಿತ್ತು. ನಂಗಮ್ಮ ಫಸ್ಟ್ ಏನಪ್ಪ ಅಂದರೆ ಸೀನಿಯರ್ ಸಿಟಿಜನ್ ಒಬ್ಬರು ಪುಣೆಯಿಂದ ಬಂದಿದ್ರು ಮಾತಾಡ್ಸೋಕ್ಕೆ, ವೀರೇಶ್ ಸರ್ ಅಂತೇಳಿ. ಸೊ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬೆಳಗ್ಗೆ ಫೋನ್ ಮಾಡಿದ್ರು, ನಂಬರ್ ಅವ್ರ ಹತ್ರ ಇತ್ತಂತೆ. ಲಾಸ್ಟ್ ಟೈಮ್ ಕೊರೋನಾ ಟೈಮೆಲ್ಲ ಟೀ ಕೊಡ್ತಾ ಇದ್ನಲ್ಲ ಪೊಲೀಸ್ನವರಿಗೆ, ಸೊ ಅವಾಗ ಹಾಕಿದ್ದೆ. ಸೊ ಆ ನಂಬರ್ ಹಿಡ್ಕೊಂಡು ನನಗೆ ಫೋನ್ ಹಚ್ಚಿದ್ರು. ಅಮ್ಮ ಹೆಂಗೆ ಅನ್ಸ್ತಮ್ಮ ಅವ್ರು ಬಂದಾಗ?
ಪಾಪ ಯಜಮಾನ್ ಮನುಷ್ಯ ಅಲ್ಲಿಂದ ಬಂದಾನ ಅಂದ್ರ ಖುಷಿ ಆತಲ್ಲ.
ಹಾಂ, ಅಲ್ಲಿಂದ ಬಂದಾರೆ. ಅವ್ರದ್ದು ದಾವಣಗೆರೆಯಲ್ಲಿ ರಿಲೇಟಿವ್ಸ್ ಅದಾರೆ, ಬಟ್ ಏನೋ ಫಂಕ್ಷನ್ ಇತ್ತಂತ ಬಂದಿದ್ರಂತೆ. ಬಟ್ ಆಮೇಲೆ ಅವ್ರ ಮಿಸಸ್ಸು, ಆಮೇಲೆ ಅವ್ರ ಮೊಮ್ಮಗು, ನೀವು ದಾವಣಗೆರೆಗೆ ಹೋದ್ರೆ ಅಂದರೆ ಯೂಟ್ಯೂಬರ್ ಶಶಿಯಣ್ಣನ ಮಾತಾಡ್ಸ್ಕೊಂಡ್ ಬರ್ಬೇಕಂತ ಭಾಳ ಬಲವಂತ ಮಾಡಿದ್ರಂತೆ. ಅದನ್ನ ಕೇಳಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದು ಭಾಳ ಮಾತಾಡಿದೆ, ಒಂದು ಅರ್ಧ ಗಂಟೆ ಮೇಲೆ ಮಾತಾಡಿದ್ವಿ. ಅದಾದಮೇಲೆ ವಿಡಿಯೋ ಮಾಡೋಣ ಬೇಡ ಅಂತ ಅನ್ಕೊಂಡೆ, ಆಮೇಲೆ ವಿಡಿಯೋ ಮಾಡಿದೆ. ಬಟ್ ವಿಡಿಯೋ ಟೈಮಲ್ಲಿ ಅದು ಏನೇನು ಮಾತಾಡಿದ್ನೋ ಗೊತ್ತಿಲ್ಲ, ಅಂದರೆ ಆ ಖುಷಿಯಾಗಿತ್ತಲ್ಲ. ಆಮೇಲೆ ಇನ್ನೊಂದು ಅವರಿಗೆ ಅನ್ಕಂಫರ್ಟಬಲ್ ಆಗಬಾರ್ದು ಅಂತೇಳಿ ಸೊ ಭಾಳ ಏನು ಮಾತಾಡೋಕಿಲ್ಲ, ಸಿಂಪಲಾಗಿ ಮಾತಾಡಿದೆ. ನೋಡ್ತೀನಿ, ಆದರೆ ಅದು ಏನು ಮಾತಾಡಿದ ಹಾಕ್ತೀನಿ. ಸೊ ಅದಾದಮೇಲೆ ಇನ್ನೊಬ್ಬರು ಬೆಂಗಳೂರಿಂದ ಬಂದಿದ್ದಾರೆ. ಅವರು ಬಂದು ಕುಮಟ, ಕುಮಟದಿಂದ ಅವರು ಬೆಂಗಳೂರಿಗೆ ಹೋಗಿ ಅಲ್ಲಿ ಎಕ್ಸ್ಪಲ್ ಟೂ ಟೆನ್ ತೊಗೊಂಡು ಅಲ್ಲಿಂದ ಟ್ರಿಪ್ ಹೋಗಿದ್ದಾರೆ. ಸೊ ಬೈಕ್ ತಗೊಂಡು ಟ್ರಿಪ್ ಹೋಗಿ ಐನೂರು ಕಿಲೋಮೀಟರ್ ಅಡ್ಡಾಡ್ಕೊಂಡು ಮತ್ತೆ ರಿಟರ್ನ್ ಅಲ್ಲೇ ಬೆಂಗಳೂರಿಗೆ ಹೋಗಿ ಗಾಡಿನ ಸರ್ವಿಸ್ ಫಸ್ಟ್ ಸರ್ವಿಸ್ ಮಾಡಿ ಮುಗಿಸ್ಕೊಂಡು ದಾವಣಗೆರೆ ಬಂದಿದ್ದಾರೆ. ಸೊ ಅವ್ರದ್ದು ಆ್ಯಕ್ಚುಲಿ ಕುಮಟ ಅವ್ರದ್ದು ಊರು, ಅವ್ರು ಪ್ರೆಸೆಂಟ್ ಇವಾಗಿರೋದು. ಸೊ ದಾವಣಗೆರೆ ಬಂದು ಒಂದು ಅರ್ಧ ಗಂಟೆ ಹುಡುಕಿದ್ದಾರೆ ನಮ್ಮ ಮನೇನ. ಸೊ ಎಲ್ಲಿ ಎಲ್ಲಿ ಅಂತ ವಿಡಿಯೋಗಳೆಲ್ಲ ಮುಂಚೆಯಿಂದ ನೋಡ್ತಾ ಇದ್ದಾರ, ನೋಡಿದ್ದಾರೆ. ಅದು ಅವತ್ತು ಬೇರೆ ಹೇಳ್ಬೇಕಂದ್ರೆ ಭಾನುವಾರ ಬೆಳಗ್ಗೆ ಸಿಕ್ಕಾಪಟ್ಟೆ ಮಳೆ. ಸೊ ಅದರಲ್ಲೂ ಹೆವಿ ಹುಡುಕಿದ್ದಾರೆ. ಒಟ್ಟು ಅವ್ರು ಮಾತಾಡ್ಸೇ ಹೋಗ್ಬೇಕಂತೇಳಿ. ಅದಾದಮೇಲೆ ನಮ್ಮ ಏರಿಯಾಗೆ ಬಂದಿದ್ದಾರೆ ನಮ್ಮ ಪರಿಚಯ ಹುಡುಗ. ಸೊ ಸಣ್ಣ ಹುಡುಗ ಒಬ್ಬನು ಮಾತಾಡಿಸಿ ಸೊ ಮನೆ ಕರ್ಕೊಂಬಂದ. ಸೊ ಮನೆ ಕರ್ಕೊಂಬಂದಾಗ ನಾನು ಭಾನುವಾರ ಅಲ್ಲ, ಸೊ ತೊಟ್ಟೆ ಕ್ಲೀನ್ ಮಾಡ್ತಾ ಇದ್ದೆ, ಮನೆ ತೊಟ್ಟೆ. ಸೊ ಭಾನುವಾರ ಫ್ರೀ ಇರ್ತೀನಲ್ಲ, ಸೊ ಹಂಗಾಗಿ ಒಂದು ತ್ರೀ ಫೋರ್ ಹಾಕೊಂಡು ಟೀ ಶರ್ಟ್ನಲ್ಲಿ ಮ ತೊಟ್ಟೆ ಕ್ಲೀನ್ ಮಾಡ್ತಾ ಇದ್ದೆ, ನೀರಿನ ತೊಟ್ಟೆ ಕ್ಲೀನ್ ಮಾಡ್ತಾ ಇದ್ದೆ. ಸೊ ಬ್ರದರ್ ಬಂದರು, ಸಿಕ್ಕಾಪಟ್ಟೆ ಮಾತಾಡಿದ್ವಿ, ಭಾಳ ಮಾತಾಡಿದ್ವಿ ಅವ್ರ ಹತ್ರ. ಒಂದು ಒಂದು ಎರಡು ತಾಸು ಮೇಲಿದ್ರೆ ನಪ್ಪ ಅವರು. ಸೊ ಬಂದರು, ಮಾತಾಡ್ಸಿದ್ರು, ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡು ಖುಷಿಯಾಗಿ ಹೋದರು. ಸೊ ಆ ವಿಡಿಯೋನ ಪ್ಲೇ ಮಾಡ್ತೀನಿ. ಅದಾದಮೇಲೆ ಹೋಟ್ಲಿಗೆ ಸ್ಕೂಲ್ ಹುಡುಗರು ಬಂದಿದ್ದರು, ಒಂದು ಇಬ್ಬರ ಇಬ್ಬರ ಹುಡುಗರು ಬಂದಿದ್ದರು. ಅವರು ಸಾಕಾದ ಇಲ್ಲೇ ಕೂತ್ಕೊಂಡಿದ್ದೆ, ಇಲ್ಲೇ ಕೂತ್ಕೊಂಡು ಹಾಗೆ ಸಿಂಪಲ್ ಅವ್ರಿಗೆ ಗೊತ್ತಿಲ್ಲ ಹಂಗೆ ಮೊಬೈಲಲ್ಲಿ ವಿಡಿಯೋ ಮಾಡಿದೆ, ಅದನ್ನು ಹಾಕ್ತೀನಿ. ಸೊ ನೋಡಿ, ಯೂಟ್ಯೂಬಲ್ಲಿ ನೀನು ಏನು ಗಳಿಸಿದೀಯಾ ಏನು ಗಳಿಸಿದ್ಯಾ ಅಂತ ಕೇಳ್ತೀರಲ್ಲ, ಸೊ ವಿಡಿಯೋನ ಮುಂದೆ ನೋಡಿ, ಖುಷಿ ಆಗುತ್ತೆ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಈ ಮೂಮೆಂಟ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ. ನಾನು ನೋಡಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಸೊ ಈ ನೆಕ್ಸ್ಟ್ ವಿಡಿಯೋ ಎದ್ರ ಬಗ್ಗೆ ಮಾಡ್ಬೇಕು ಏನಂತ ನಿಮಗೆ ಏನಾದರೂ ಆಸೆ ಇದ್ದರೆ ಅದನ್ನ ಕಮೆಂಟ್ ಮಾಡಿ, ಆ ಟಾಪಿಕ್ ಬಗ್ಗೆ ವಿಡಿಯೋ ಮಾಡೋಣ ಅಂತ ಪ್ಲಾನ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮೋಟಲಾಗಿ ಬರುತ್ತೆ. ಅಂದರೆ ಮೂರ್ನಾಲ್ಕು ತಿಂಗಳಾದಮೇಲೆ ಆರ್ ಎಮ್ ಫೈನ ಹೊಡೆದಿರೋದು, ಆ ಎಕ್ಸ್ಪೀರಿಯನ್ಸ್ ವಿಡಿಯೋ ನಿಮಗೆ ನೆಕ್ಸ್ಟ್ ಬರುತ್ತೆ. ಅದಾದಮೇಲೆ ನಿಮಗೆ ಯಾವ ವಿಡಿಯೋ ಬೇಕಂತೇಳಿ ನಿಮಗೆ ಕಮೆಂಟ್ ಹಾಕಿ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಬನ್ನಿ, ನಮ್ಮ ಪುಣೆಯಿಂದ ನಮ್ಮ ವೀರೇಶ್ ಸರು, ಹಾಗೆ ಕುಮಟಾದಿಂದ ನಮ್ಮ ಪವನ್ ಬ್ರೋ, ಅದಾದಮೇಲೆ ನಮ್ಮ ದಾವಣಗೆರೆ ಹುಡುಗರು. ಸೊ ಏನೇನು ಮಾತಾಡಿದ್ರು ಏನಂತ ನೋಡ್ಕೊಂಬನ್ನಿ, ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಈ ವಿಡಿಯೋ ಶೇರ್ ಮಾಡೋಕೆ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ನೋಡಿ, ತಿಂಡಿ ತಿನ್ನೋದು ಬಿಟ್ಟು ವಿಡಿಯೋ ಮಾಡೋಕತ್ತೀನಿ. ಈ ವಿಡಿಯೋನ ನಿನ್ನೆನೇ ಮಾಡಿ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ನಿನ್ನೆ ಸ್ವಲ್ಪ ಬ್ಯುಸಿ ಆಗಿರೋದಕ್ಕೆ ಮಾಡೋಕ್ಕಾಗಲಿಲ್ಲ. ಸೊ ವಿಶ್ವ ಯೋಗ ದಿನಾಚರಣೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದ್ಸರಿ ಎಲ್ಲರಿಗೂ ವಿಶ್ವ ಯೋಗ ದಿನಾಚರಣೆ ಶುಭಾಶಯಗಳು. ಯೋಗ ಮಾಡಿ, ಯೋಗ ಮಾಡದೇ ಇದ್ರೂ ಒಂದು ಮಾತು ಹೇಳ್ತೀನಿ, ಟೆನ್ಷನ್ ತನಕೋಬೇಡಿ. ಲೈಫ್ನಲ್ಲಿ ಬಿಂದಾಸಾಗಿರಿ. ಲೈಫ್ನಲ್ಲಿ ಏನಾಗಬೇಕು ಆಗ್ತಾ ಇರುತ್ತೆ, ಟೆನ್ಷನ್ ತನಕೋಬೇಡಿ, ಬಿಂದಾಸಾಗಿರಿ, ಖುಷಿ ಖುಷಿಯಾಗಿರಿ. ಗಂಗಮ್ಮ
ಕೊಡ್ತೀನಿ ನಾನು, ಬರ್ರಿ ಎಲ್ಲರೂ.
ಪಡ್ತೀನಿ ಪಡ್ತೀನ ಬರ್ರಿ ಅಂತ ಟಾಟಾ ಮಾಡ್ತೀಯಲ್ಲವೇ ನೀನು.
ಕೊಟ್ಟು
ಓಕೆ, ಪಡ್ಡು ರೆಡಿ, ತಿಂಡಿ ತಿಂತೀವಿ ನಾನು ಮತ್ತು ಗಂಗಮ್ಮ. ನೀವು ವಿಡಿಯೋ ನೋಡ್ಕೊಂಬನ್ನಿ. ಎಷ್ಟು ಕ್ಲಾಸ್?
ನಾನು ಟೆಂತು.
ಹಾಂ, ಐ
ಹಾ, ನಿಜ, ಈಗ ಟೆಂತು.
ಮೋದಿ ಏನು ಹೇಳ್ತಾರೆ ಹೇಳು? ಕ್ಲೀನ್ ಇಂಡಿಯಾ, ಸ್ವಚ್ಛ ಭಾರತ್. ಮೋದಿ ಬಂದು ಮಾಡೋಕ್ಕಾಗತ್ತೆ ಇವನ್ನೆಲ್ಲ? ಅಪ್ಪ ಅವ್ರು ಮಾಡೋಕ್ಕಾಗಲ್ಲ, ನಾವು ಮಾಡ್ಕೋಬೇಕು. ನಿಂಗೆ ನಿಧಾನಂಗಿಲ್ಲ ನೀನು, ಒಂದೊಬ್ರು ಯಾಕೆ ನಿಂತ್ಕೊಳಲ್ಲ ನೀನು? ಅಳಗಾಡ್ತಾನಲ್ಲ ಇವನು, ಹ್ಞೂ ಅಳಗಾಡ್ತಾನೆ. ಎಸ್ ಎಲ್ ಸಿ ಕರೆಕ್ಟಾಗಿ ಓದ್ಬೇಕು ಈ ವರ್ಷ. ಹಾಂ, ಈ ವರ್ಷ ಎಲ್ಲ ಅದು ಇದು ಎಲ್ಲ ಬಿಟ್ಟು, ಗೇಮು ಮೊಬೈಲ್ಗಳನ್ನೆಲ್ಲ ಬಿಟ್ಟು ಪಬ್ಲಿಕ್ ಹುಷಾರು, ರೋಡ್ನಾಗ ಹುಷಾರ.
ಓದೋದ್ ಮುಗಿಸಿ ಆಮೇಲೆ.
ಬಾಯ್ ಅಪ್ಪ. ಪುಣೆಯಿಂದ ಬಂದಿದ್ರು ಸರ್, ನಿಮ್ಮ ಹೆಸರು ಹೇಳ್ಬಿಡ್ರಂಗ ಸರ್.
ವೀರಸಂಗಪ್ಪ.
ವೀರ್ ಸಂಗಪ್ಪ ಸರು. ಸೊ ಅಮ್ಮರು ಇವರು ಆ್ಯಕ್ಚುಲಿ ಅಮ್ಮರ್ದು ದಾವಣಗೆರೆ, ಬಟ್ ಸರ್ ಈಗೆಲ್ಲ ಸೆಟ್ಲ್ ಆಗಿರೋದು ಪುಣೆದಾಗೆ. ಸೊ ಫ್ಯಾಮಿಲಿದೇನೋ ಕೆಲಸ ಇತ್ತು ಅಂತ ಬಂದಿದ್ದರು ಸರ್. ನನಗೆ ಬೆಳಗ್ಗೆ ಫೋನ್ ಮಾಡಿದರು. ನಾನು ಮುಂಚೆ ಲಾಕ್ಡೌನಲ್ಲಿ ಟೀ ಎಲ್ಲ ಕೊಡ್ತಾ ಇದ್ನಲ್ಲ, ಅವಾಗ ಫೋನ್ ನಂಬರ್ ಅದನ್ನ ಕೊಟ್ಟಿದ್ದೆ ಸರ್. ಅವಾಗ ಅದನ್ನ ಸ್ಕ್ರೀನ್ಶಾಟ್ ತಗೊಂಡು ಇಟ್ಕೊಂಡಿದ್ದೆ, ಅಂದರೆ ಬರೆದಿಟ್ಕೊಂಡಿದ್ರಂತೆ. ಅದಾದಮೇಲೆ ನನಗೆ ಫೋನ್ ಮಾಡಿದ್ರು, ಜಸ್ಟ್ ಬೆಳಗ್ಗೆ ಫೋನ್ ಮಾಡಿದ್ರು ಸರ್. ಸೊ ಈ ಥರ ದಾವಣಗೆರೆ ಬಂದಿದ್ದೀನಿ ಅಂತೇಳಿ. ಸೊ ಸರ್ನ ಭೇಟಿ ಆದೆ, ಆಮೇಲೆ ಮಾತಾಡ್ತೀನಿ. ಸೊ ಸರ್ ಎದುರುಗಡೆ ಇದ್ದಾಗ ಮಾತಾಡೋಕ್ಕಾಗಲ್ಲ, ಸೊ ಅವರಿಗೂ ಸ್ವಲ್ಪ ಇದಾಗ್ಬೋದು. ಸೊ ಆಮೇಲೆ ಮಾತಾಡ್ತೀನಿ. ಜಸ್ಟ್ ಒಂದು ಇರಲಿ ಅಂತ ಒಂದು ಕ್ಲಿಪ್ ತಗೊಂಡೆ. ಗಂಗಮ್ಮ ಗಂಗಮ್ಮನ ಖುಷಿನಾ? ಅಮ್ಮನ ಖುಷಿ.
ಖುಷಿ ಆಗೈತಿ ನೋಡಿ ಯಜಮಾನ್.
ಸೊ ಸರ್ ಬಂದರು, ಮಾತಾಡ್ಸಿದ್ರು. ಸರ್ ಹಂಗ ಒಂದು ಹಾಯ್ ಹೇಳ್ಬಿಡ್ರಿ. ಹಾಯ್.
ಅಲ್ಲ, ಎಲ್ಲ ಇಲ್ಲೇ ಇರೋರು ಬಂದು ಖುಷಿ ಆಗತ್ತಿಲ್ಲ ಮತ್ತೆ.
ಹಾಂ, ಪುಣೆಯಿಂದ ಪರ್ಸನಲ್ ಕೆಲಸ ಬಂದಿದ್ದು ಬಂದಿದ್ರಂತೆ. ಸೊ ಮುಗಿಸ್ಕೊಂಡು ಹಾಗೆ ನಂಗೆ ಒಂದು ಬೆಳಗ್ಗೆ ಒಂದು ಫೋನ್ ಮಾಡಿದ್ರು, ಈ ಥರ ಫ್ರೀ ಇದ್ದೀನಿ ಬಂದು ಮೀಟ್ ಮಾಡ್ಬೋದು ಅಂದರು. ಅಯ್ಯೋ ಬರ್ರಿ ಸರ್ ಅಂತ ಹೇಳಿದೆ. ಸೊ ಬಂದರು, ಮೀಟ್ ಮಾಡಿದ್ರು, ಮಾತಾಡಿದ್ರು, ಭಾಳ ಮಾತಾಡಿದ್ವಿ ಮಾತಾಡಿದ್ವಿ ಖುಷಿ ಆಯಿತು. ಹಾಯ್ ಫ್ರೆಂಡ್ಸ್, ಪ್ರೆಸೆಂಟ್ ಇವಾಗ ಮನೆ ಕ್ಲೀನ್ ಮಾಡ್ತಾ ಇದ್ದೆ. ಸೊ ನೋಡ್ತಾ ಇರ್ಬೋದು, ಫುಲ್ ತೊಟ್ಟೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಸೊ ಹಂಗಾಗಿ ಈ ಅವತಾರದಾಗಿದ್ದೀನಿ. ಸೊ ಜಸ್ಟ್ ಹಾಗೆ ಕ್ಲೀನ್ ಮಾಡ್ತಾ ಇದ್ದೆ. ಸೊ ನಮ್ಮ ಫ್ರೆಂಡ್ ಒಬ್ರು, ಸಬ್ಸ್ಕ್ರೈಬರ್ ಫ್ರೆಂಡು ಫ್ರೆಂಡು ಸಬ್ಸ್ಕ್ರೈಬರ್ ಅನ್ನೋಕ್ಕಿಂತ ಫ್ರೆಂಡ್ ಅನ್ಬೋದು, ಯಾಕಂದರೆ ಬಂದು ಭಾಳ ಹೊತ್ತಾಯ್ತು, ಸಿಕ್ಕಾಪಟ್ಟೆ ಮಾತಾಡಿದ್ವಿ. ಸ್ವಲ್ಪ ಜಾಸ್ತಿನೇ ತಲೆ ತಿಂದೆ ಅನ್ಸುತ್ತೆ ಬ್ರದರಿಗೆ. ಸೊ ಆಲ್ಮೋಸ್ಟ್ ಜಾಸ್ತಿ ಮಾತಾಡ್ತೀನಿ. ಸೊ ಜಸ್ಟ್ ಇವಾಗ ಬಂದರು. ಸೊ ಬ್ರದರ್ ಹೆಸರು ಪವನ್ ಅಂತೇಳಿ.
ಹ್ಮ್.
ಬ್ರೋ, ಹಾಗೆ ನಿಮ್ಮ ಸಣ್ಣ ಪರಿಚಯ,
ನನ್ನ ಹೆಸರು ಪವನ್ ಅಂತ, ನಾನು ಕುಮಟಾದಿಂದ ಬಂದಿದ್ದೀನಿ.
ಊರು. ಸೊ ಇವ್ ಬ್ರದರು ಹೊಸ ಗಾಡಿಯಲ್ಲಿ ಇದೆ ನೋಡ್ರಿ, ಎಕ್ಸ್ಪಲ್ ಇದೆ, ನಿಮಗೆ ತೋರಿಸ್ತೀನಿ ಒಂದು ಸೆಕೆಂಡು. ಕುಮಟಾದಿಂದ ಬೆಂಗಳೂರಿಗೆ ಹೋಗಿ ಬೈಕ್ ತಗೊಂಡು ಅಲ್ಲಿಂದ ಮತ್ತೆ ಚಿಕ್ಕಮಂಗ್ಳೂರೆಲ್ಲ ರೈಡ್ ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಹೋಗಿ ಸರ್ವಿಸ್ ಮಾಡಿಸ್ಕೊಂಡು ಸೀದಾ ಇಲ್ಲಿ ಬಂದಿದ್ದಾರೆ. ಸೊ ಬಂದು ಇಲ್ಲಿ ಭಾಳ ಸರ್ಚ್ ಮಾಡಿದ್ದಾರೆ ದಾವಣಗೆರೆಗೆ ಎಲ್ಲೆಲ್ಲಿ ಮಾತಾಡ್ಸಕ್ಕೆ ಅಂತೇಳಿ.
ಹ್ಮ್.
ಬಟ್ ಎಷ್ಟೊತ್ತು ಹುಡುಕಿದ್ರು ಬ್ರೋ ನೀವು?
ಒಂದು ಅರ್ಧ ಗಂಟೆ ಹುಡುಕಿದ್ದೀನಿ ಮಳೆಯಲ್ಲಿ ಅದು.
ಒಂದು ಅರ್ಧ ಗಂಟೆ ಮೇಲೆ ಹುಡುಕಿದ್ದಾರೆ. ಹಾಂ, ಮಳೆ ಸಿಕ್ಕಾಪಟ್ಟೆ ಮಳೆ ಇತ್ತು ಬ್ರದರ್ ಬಂದಾಗ, ಭಾಳ ಹುಡುಕಿದ್ದಾರೆ.
ಹ್ಮ್. ಇಲ್ಲ, ನಾನು ನಾನು ಹೋಗೋಣ ಅಂತಿದ್ದೀನಿ, ಬಟ್ ನಿಮ್ಮನ್ನು ಮೀಟ್ ಆಗ್ಲೇಬೇಕಂತ ಇದು ಮಾಡಿದ್ದೀನಿ.
ಹಾಂ,
ರೈಡ್ ರೈಡ್ ಮಾಡಿ ಅಂತ ಹೇಳ್ತಿದ್ದೀನಿ, ಇವ್ರು ರೈಡ್ ಮಾಡ್ತಾ ಇಲ್ಲ.
ಇಲ್ಲ ಏನಪ್ಪಾ ಅಂದ್ರೆ ಸೊ ಮೈಂಡ್ ಫ್ರೆಶ್ ಇರಬೇಕು.
ಹ್ಮ್.
ನಾವೇನೇ ಫೀಲ್ ಮಾಡ್ತೀವಿ ಅಂದ್ರೆ ಮೈಂಡ್ ಫ್ರೆಶ್ ಇದ್ರೆ ಚೆನ್ನಾಗೆ. ಇವತ್ತು ಹೆಂಗ್ ಗೊತ್ತಾ, ನಿಜ
ಇಲ್ಲ, ನೀವು ಹೊಡಿತೀರಿ ಅಂತ, ಬೈಕ್ ಹೊಡಿತೀನಿ ಅಂತ ಇಲ್ಲಿ ತಗೊಂಬಂದಿದ್ದು.
ಅಲ್ಲ ನಾನೇ ಕುಮಟ ಹೋಗ್ಬಿಡ್ತೀನಿ.
ಹಾಂ,
ನೆಕ್ಸ್ಟ್ ರೈಡ್ ಬಂದಾಗ ನಿಮ್ಮ ಆ ಕಡೆ ಬಂದೆ ಅಂದ್ರೆ ಫಸ್ಟ್ ನಿಮಗೆ ಅಲ್ಲಿ ಬಂದೆ, ನೆಕ್ಸ್ಟ್ ಹೋಗೋಣ ಅಂತ.
ಅದೇ ಬನ್ನಿ, ನಮ್ಮ ಮನೆಗೆ ಬನ್ನಿ.
ಯಾಕಂದ್ರೆ ಏಯ್ ಪಕ್ಕ.
ಹ್ಞೂ, ಬನ್ನಿ.
ಸೊ ನೋಡ್ರಿ ಈ ಅವತಾರದಾಗಿದ್ದೀನಿ. ಸೊ ಮನೆ ಕ್ಲೀನ್ ಮಾಡ್ತಾ ಇದ್ನಲ್ಲ ನೋಡ್ರಿ, ವಿಡಿಯೋ ಮಾಡೋಕ್ಕೂ ಸುಮ್ಮನೆ ಹಂಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ,
ತುಂಬಾ ಕೆಲಸ ಮಾಡಿದ್ದಾರೆ ಅಲ್ಲಿ, ಸಂಪೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾರೆ.
ಫುಲ್ ಕ್ಲೀನ್ ಮಾಡ್ತಾ ಇದ್ದೆ. ಸೊ ಬ್ರದರ್ ಬಂದರು, ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಹ್ಮ್
ಅಲ್ಲೇ ನಮ್ಮ ಏರಿಯಾಗೆ ಬಂದಿದ್ದಾರೆ, ನಮ್ಮ ಹುಡುಗ ಒಬ್ಬನು, ನಮ್ಮ ಏರಿಯಾ ನಮ್ಮ ಹುಡುಗ ಒಬ್ರು ಕರ್ಕೊಂಬಂದಿದ್ದಾನೆ, ಇಲ್ಲೇ ಐತಿ ಮನೆ ಅಂತೇಳಿ.
ಹ್ಮ್. ತುಂಬಾ ಹುಡುಕಿದ್ದೀನಿ.
ನೋಡಿ ನೋಡ್ರಿ, ಯೂಟ್ಯೂಬಿಂದ ಯೂಟ್ಯೂಬಿಂದ ಏನು ಇದು ಮಾಡಿ ಏನು ಮಾಡಿ ಅಂತ ಕೆಲವೊಬ್ರು ಮಾತಾಡ್ತಾರೆ. ಸೊ ಹಿಂಗೆ ಇದನ್ನೇ ಸಾಧಿಸಿರೋದು. ಸೊ ಹೆಂಗೆ ಗೊತ್ತಾ, ಫ್ರೆಂಡ್ಶಿಪ್ಪು ಪ್ರೀತಿ ಬಂದ್ರು ಬಂದು ಮಾತಾಡ್ಸ್ಕೊಂಡು ಹೋಗ್ಬೇಕಂತಾರಲ್ಲ, ಸೊ ಇದನ್ನೇ ಸಂಪಾದಿಸಿರೋದು.
ಪ್ರೀತಿ.
ದುಡ್ಡು ಗಿಡ್ಡು ಸೆಕೆಂಡ್ರಿ, ಜೀವನದಾಗ ಹೆಂಗದ್ದು ಸಂಪಾದನೆ ಮಾಡ್ಬೋದು, ಬಟ್ ಒಬ್ಬರ ಫ್ರೆಂಡ್ಶಿಪ್ ಸಂಪಾದನೆ ಮಾಡೋದು ಭಾಳ ಕಷ್ಟ.
ಹ್ಮ್.
ಸೊ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಇವ್ರದ್ದು ಅಮ್ಮ ಮತ್ತೆ ಇವ್ರದ್ದು ಒಂದು ಬಾಂಧವ್ಯ ತುಂಬಾನೇ ಇಷ್ಟ ಆಗುತ್ತೆ ನನಗೆ. ಆ್ಯಕ್ಚುಲಿ ನಮ್ಮ ಮನೇಲೂ ಒಂಚೂರು ಅಷ್ಟಕ್ಕಷ್ಟೇ ನಮ್ಮ ಅಮ್ಮನ ಜೊತೆ, ಬಟ್ ನಿಮ್ದು ವಿಡಿಯೋ ನೋಡಿದಾಗ ತುಂಬ ಫೀಲ್ ಆಗುತ್ತೆ.
ಹಾಂ ಹಾಂ ಭಾಳ ಜನ ಅಂತಾರೆ.
ನಂಗೆ ಸ್ವಲ್ಪ ಕೋಪ ಜಾಸ್ತಿ ನನಗೆ ನಮ್ಮ ಅಮ್ಮನ ಜೊತೆ ಅವಾಗವಾಗ ಕಿರಿಕ್ ಮಾಡ್ತಾ, ಆವಾಗ ನಿಮ್ಮ ವಿಡಿಯೋ ನೋಡಿದಾಗ ಒಂಚೂರು ನನ್ನ ಅಮ್ಮನ ಜೊತೆ ಚೆನ್ನಾಗಿರ್ಬೇಕಂತ ಒಂದು ಯೂಸ್ ಬರುತ್ತೆ.
ಹಾಂ ಹಾಂ
ತಿನ್ನುಲ್ಲ ನಾ ತಿಂಡಿ ತುಂಬಾ ತಿಂದು ಮತ್ತೆ ಬೆಳಗಿನ ತಿಂಡಿ ತಿನ್ನು.
ಇನ್ನು ಅಮ್ಮ ತಿಂದಿಲ್ಲ, ನಾನು ತಿಂದಿಲ್ಲ ತಿಂದಿಲ್ಲ. ಈಗ ನಾನು ಸ್ನಾನ ಆಗತ್ತಂಗೆ ಅಮ್ಮ ತಿನ್ನಲ್ಲ ಅಂದ್ರೆ ಹೆಂಗದ್ರ ನನ್ನ ನನ್ನ ನೋಡಿದ್ರೆ ಎಲ್ಲರಂತ, ನಾನು ವಿಡಿಯೋಗೋಸ್ಕರ ಹೇಳ್ತಿರೋದಲ್ಲ, ಬ್ರದರ್ ಹೇಳಿದ್ರಂತಲ್ಲ, ನಮ್ಮ ಹೋಟ್ಲಾಗ ಭಾಳ ಜನ ಅಂತಾರೆ ನಿಮ್ಮ ಅಮ್ಮನ ನಿಮ್ಮ ಅಜ್ಜಿನ ಅಂದ್ರೆ ಇಷ್ಟು ಒಬ್ಬ ತಾಯಿ ಮಗ ಇಷ್ಟು ಕ್ಲೋಸ್ ಆಗಿರೋದು ನಾನು ನೋಡಿಲ್ಲ ಅಂತ ಭಾಳ ಜನ ಅಂತಾರೆ.
ಹೌದಾ? ಹ್ಮ್ ಹ್ಮ್. ಸಾಧ್ಯನೇ ಇಲ್ಲ, ನನಗೂ ಅದೇ ಹೇಳಿದ್ದು.
ಆಲ್ಮೋಸ್ಟ್ ಅಂತಾರೆ, ಇರ್ಬೋದು ಇಲ್ಲ ಅಂತಲ್ಲ, ಬಟ್ ಅವ್ರು ನೋಡಿರೋ ಪ್ರಕಾರ ಇಷ್ಟು ಕ್ಲೋಸ್ ಯಾರು ಇಲ್ಲ ಅಂತಾರೆ. ನನ್ನ ಲೈಫ್ನಾಗ ಏನೇ ಇದ್ರು ಕಾಮಿಡಿಯಾಗಿ ಅಮ್ಮನ ಜೊತೆ ಇರೋದು, ಅಮ್ಮನ ಅಷ್ಟೇ ಬಿಂದಾಸ್ ಆಗಿದ್ದಾರೆ.
ಹ್ಮ್.
ಸೊ ಅದಕ್ಕೆ ಯಾವಾಗಲೂ ಈ ಥರ ಇರೋದು ನೋಡ್ರಿ.
ಹಾ, ಹೇಳಿ ಒಂದ್ಸರಿ ಗಂಗಮ್ಮರ ರಂಗಮ್ಮರ ಗಂಗಮ್ಮ
ಗಂಗಮ್ಮ ಗಂಗಮ್ಮ ನಾನು ಏನೇ ಮಾಡಿರ್ತದ್ರು ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಗಂಗಮ್ಮ ಅಂತಲೇ ಸ್ಟಾರ್ಟ್ ಮಾಡೋದು, ಅದು ಮನಸ್ಸಿಂದ ಬರೋದು.
ಹ್ಮ್
ಸೊ ವಿಡಿಯೋ ಮಾಡಕತ್ತೀನಿ, ನಿಮಗೆ ತೋರಿಸ್ಬೇಕು ಅನ್ನೋ ಉದ್ದೇ ಲೈಫ್ನಾಗೇ ಇಲ್ಲ. ನಾನು ಯಾವ ಥರ ಇದ್ದೀನಿ ಆ ಥರ ನಿಮ್ಮ ಮುಂದೆ ಪ್ರೆಸೆಂಟ್ ಇರೋದು. ಏನು ಗೊತ್ತಾ?
ಅದಕ್ಕೆ ನಮ್ಗೆ ಇಷ್ಟ.
ದಿವ್ಸ ಎಲ್ಲಿಗಾರ ಹೋದ್ ಒಂದನ ಅಲ್ಲೇ ಕರ್ನನ ಒಂದ್ ಗಂಟೆ ಬಿಟ್ಟಿರೋದಿಲ್ಲ.
ಹ್ಮ್ ಹೌದಮ್ಮ, ಅದೇ ಅದೇ. ಹ್ಮ್ ಲಕ್ಕಿ, ನೀವಿಬ್ರು ಲಕ್ಕಿನೇ.
ಸೊ ಅಷ್ಟೇ. ಸೊ ಬ್ರ ಏ ಅದು ಮಾತ್ರ ಬಾ.
ಅವ್ರಿಗೆ ನೀವು ಲಕ್ಕಿ, ನೀವು ಅವ್ರಿಗೆ ಲಕ್ಕಿ ಅಷ್ಟೇ.
ಏಯ್ ಇಲ್ಲೇ ಹೋಗ್ಯಾನ ತಿಂತಾನ.
ಸೊ ಏನು ಗೊತ್ತಾ, ನನ್ನ ನನ್ನ ಕಾನ್ಸೆಪ್ಟ್ ಏನು ಗೊತ್ತಾ, ಜೀವನದಾಗೆ ಏನು ಒಯ್ಯಲ್ಲ, ಇರೋ ತನಕ ನೆಮ್ಮದಿಯಾಗಿದ್ದು ಖುಷಿ ಖುಷಿಯಾಗಿದ್ದು ಹೋಗ್ಬೇಕಷ್ಟೇ.
ಹ್ಮ್
ಜೀವನದ ವರ್ಷಕ್ಕೆ ಒಂದ್ಸರಿ ಸೀರಿಯಸ್ ಆಗ್ಬೇಕಂತ ಸಣ್ಣ ಪುಟ್ಟ ಮ್ಯಾಟ್ರಿದ್ರೆ ಇಲ್ಲ ಆಗಕ್ಕೆ ಹೋಗ್ಬಾರ್ದು, ಬಿಂದಾಸ್ ಆಗಿರ್ಬೇಕು. ಸೊ ಪವನ್ ಬ್ರೋ ಕುಮಟಾದಿಂದ ಬಂದು ಬೆಂಗಳೂರಿಗೆ ಹೋಗಿ ಎಲ್ಲ ಗಾಡಿ ಎಲ್ಲ ತಗೊಂಡಿದ್ದಾರೆ.
ಈ ಕುಂತಿ ಕೊಟ್ಟ.
ಹ್ಮ್
So brother all the best, ಚೆನ್ನಾಗಿ ಹೊಡೀರಿ ಗಾಡಿನ, ಚೆನ್ನಾಗಿ ಮೇಂಟೈನ್ ಮಾಡಿ.
thanks.
ಬಂದರು ಬ್ರದರು, ಇವಾಗ ಮತ್ತೆ ಕುಮಟಾ ಹೋಗ್ತಾ ಇದಾರೆ.
ಹ್ಮ್
ಸೊ ಬಂದರು ಮಿನಿಮಮ್ ಒಂದು ಗಂಟೆ ಮೇಲೆ ಆಯ್ತು ಬ್ರದರ್ ಬಂದು.
ಹ್ಮ್ ಹೌದು.
ಸಿಕ್ಕಾಪಟ್ಟೆ ಮಾತಾಡ್ಬಿಟ್ಟಿದ್ದೀನಿ ನಿಮ್ಮ ಹತ್ರನೇ ಎಷ್ಟು ಮಾತಾಡಕತ್ತೀನಿ ಅಂದ್ರೆ ನಿಮ್ಮ ಬ್ರದರ್ ಹತ್ರ ಎಷ್ಟು ಮಾತಾಡಿರ್ಬೋದು ಹೇಳ್ರಿ. ಸಿಕ್ಕಾಪಟ್ಟೆ ಮಾತಾಡಿದೀವಿ.
ಚೆನ್ನಾಗಿ ವ್ಯೂಸ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ.
ಡನ್. ಗಾಡಿ ತೋರಿಸ್ಬಿಡ್ತೀನಿ ಒಂದ್ಸರಿ, ಗಾಡಿ ತೋರಿಸ್ತೀನಿ, ಗಾಡಿ ತೋರಿಸಿ ಏನು ಮಾಡೋಣ.
ಹ್ಮ್ ಗಾಡಿ ಹ್ಮ್
ಬ್ರದರು ಆರಾಮಾಗಿ ಒಂದೇ ಒಂದು ಬ್ಯಾಗ್ ತೊಗೊಂಬಂದಾರೆ, ಸಿಂಪಲಾಗಿ ಬಂದಾರೆ. ಸೊ ಹೊಸ ಗಾಡಿ ಬ್ರದರ್ ಭಾಳ ಹೇಳ್ತಿದ್ದಾರೆ, ಬ್ರೋ ಒಂದು ರೌಂಡ್ ಹೋಗಿ ಬನ್ನಿ ಹೋಗಿ ಬನ್ನಿ ಅಂತೇಳಿ. ಬಟ್ ನಾನು ಬೆಳಗಿಂದ ಇನ್ನೂ ತಿಂಡಿ ತಿಂದಿಲ್ಲ, ಸ್ನಾನ ಆಗಿಲ್ಲಲ್ಲ. ಸೊ ಹಂಗೆ ಹೊಸ ಗಾಡಿ ನೆಕ್ಸ್ಟ್ ಅವ್ರ ಊರಿಗೆ ಹೋದಾಗೆ ಒಂದು ರೌಂಡ್ ನೋಡ್ಬಿಡೋಣ, ರೌಂಡಲ್ಲಿ ಆರಾಮಾಗಿ ಹೊಡ್ಬಿಡೋಣ. ಟೂ ಟೆನ್ನು ಏನೋ ಹೊಸ ಗಾಡಿ ಫಸ್ಟ್ ಸರ್ವಿಸ್ ಮಾಡ್ಕೊಂಡು ಬಂದಿದ್ದಾರೆ. ಸಖತ್ತಾಗಿದೆ ಗಾಡಿ ಮಾತ್ರ, ಹಳೆ ಗಾಡಿ ಕಂಪೇರ್ ಮಾಡೋಂಗೇ ಇಲ್ಲ ಈ ಗಾಡಿನ, ಸಖತ್ತಾಗಿದೆ. ಅವ್ರದ್ದು ಬೇರೆ ಕುಮಟ.
ನಮ್ಮ ಉತ್ತರ ಕನ್ನಡದ ಫಸ್ಟ್.
ಹಾಂ, ಇನ್ನೊಂದು ಉತ್ತರ ಕನ್ನಡದಲ್ಲಿ ಫಸ್ಟ್ ಗಾಡಿ ಅಂತಾರೆ ಬ್ರದರ್ದು. ಸಿಕ್ಕಾಪಟ್ಟೆ ಖುಷಿ. ಅದೊಂದು ನೋಡ್ರಿ, ಏನು ಗೊತ್ತಾ, ಏನೇ ಒಂದು ಮಾಡಿದ್ರು ಈ ಥರ ಒಂದು ಸ್ಪೆಷಲ್ ಆಗಿರ್ತೈತಲ್ಲ, ಇನ್ನೂ ಮಜಾ ಕೊಡುತ್ತೆ ಅದು. ಗಾಡಿ ಮಾತ್ರ ಕುಮಟ ಬೇರೆ ಅಂದರು. ಸೊ ಆ ಕಡೆ ಸೈಡ್ ಎಲ್ಲ ನಮ್ಮ ಬೇಬಿ ಅಂತ ಗಾಡಿಗಳು ಸೆಟ್ ಆಗಲ್ಲ, ಆ ಕಡೆ ಎಲ್ಲ ಒಂಥರ ಹೈವೇದಾಗ ಅಷ್ಟೇ ಅದು ನಮ್ಮ ಬೇಬಿ. ಬಟ್ ಹೊಡಿಬೋದು, ಹೊಡೆಯೋರ ರೈಡಿಂಗ್ ಕರೆಕ್ಟ್ ಇದ್ದರೆ. ಬಟ್ ಇದು ಸಬ್ಸೆಂಟ್ ಆಗೋದು ಗಾಡಿ, ಅಂದರೆ ಫೀಲ್ ಆಗುತ್ತೆ ಆ ಸೈಡೆಲ್ಲ ಹೊಡೆಯೋಕ್ಕೆ. ಸಿಕ್ಕಾಪಟ್ಟೆ ಖುಷಿ.
ಇವಾಗ ಒಂದ್ ರೌಂಡ್ ಹೋಗ್ತಾರೆ ಇವರು.
ಇಲ್ಲ ಬ್ರೋ, ಇಲ್ಲ ಇಲ್ಲ, ಏನು ಗೊತ್ತಾ, ಸ್ನಾನ ಬೇರೆ ಆಗಿಲ್ಲ, ಹೊಸ ಗಾಡಿ ಇರಲ್ಲ, ಅದೊಂದು ಫೀಲಿಂಗ್ ಇರುತ್ತೆ ಒಂದು.
ಏ ಇಲ್ಲ ಬ್ರೋ, ನನ್ಗೆ ಅದೆಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ನನಗೆ ಅದು ಫೀಲಿಂಗು ಹೆಂಗೆ ಗೊತ್ತಾ, ಒಂದು ಗಾಡಿ ಹತ್ತಿದೆ ಅಂದರೆ ಎಂಜಾಯ್ ಮಾಡ್ಬೇಕಂದ್ರೆ ರೈಡ.
ನಾ ಆ್ಯಕ್ಚುಲಿ ಒಂದು ವಿಷಯ, ನಾವು ಪೂಜೆನೇ ಮಾಡಿಲ್ಲ, ಹಂಗೆ ತಗೊಂಬಂದಿನಿ.
ನಂದು ಅಷ್ಟೇ. ಇನ್ನು ನನ್ನ ಹೆಂಗೆ ಗೊತ್ತಾ, ನಾನು ಗಾಡಿ ತಂದಿನಲ್ಲ, ಈ ಗಾಡಿ ತಂದಾಗ ಅಷ್ಟೇ, ಆ ಗಾಡಿ ತಂದಾಗ ಅಷ್ಟೇ, ನಾನು ಯಾವ ದೇವಸ್ಥಾನಕ್ಕೆ ಹೋಗಲ್ಲ ಪೂಜೆಗೆ.
ಹಾಂ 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 ಹಾಂ
ಆಮೇಲೆ ಇನ್ನೊಂದು ಮ್ಯಾಟ್ರ್ ಹೇಳ್ರ, ನಾನು ನಾಸ್ತಿಕ, ನಾವು ಅಪ್ಪಾಜಿ ಯಾವತ್ತು ತಿರ್ಕೊಂತ ಅದು ನಂಬ್ತೀನಿ, ಒಂದು ಶಕ್ತಿ ಐತೆ ಅಂತ ನಂಬ್ತೀನಿ, ನಿನ್ನಿಂದನೇ ಅಲ್ಲ ಅನ್ನಲ್ಲ, ಒಂದು ಒಂದು ಶಕ್ತಿ ಐತೆ, ಹಾಂ, ಪ್ರಕೃತಿನ ನಂಬ್ತೀನಿ.
ಹೌದು. ಹ್ಞೂ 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 ಓ ಅದೇ ಸೇಮ್ ಕಾನ್ಸೆಪ್ಟು ನಮ್ಮದು.
ನಮ್ಮ ಕೆಲಸ ಮಾಡಲೇಬೇಕ್ರ. ಈಗ ಮಂತ್ರ ಮಾವಿನಕಾಯಿ ಉದ್ರಲ್ಲ ಕಲಿಯುಗ.
ಹೌದು ಹೌದು. ಏ ಹಂಡ್ರೆಡ್ ಪರ್ಸೆಂಟ್.
ಈಗ ನೀವು ನೋಡಿ, ನೀವು ಪ್ರಯತ್ನ ಪಡಕ್ಕೆ ತಾನೇ ಗಾಡಿ ಬಂದದ್ದು, ನೀವು ಸುಮ್ಮ ಕೂತ್ಕೊಂಡಿದ್ರೆ ಪೂಜೆ ಮಾಡಿದ್ರೆ ಬರಲ್ಲ.
ಏ ಸಾಧ್ಯನೇ ಇಲ್ಲ, ಬರೋಲ್ಲ.
ಸೊ ಹಾಂ, ಅದೇನು ಗೊತ್ತಾ, ನಾವು ಬಸವಣ್ಣ ಅನುಯಾಯಿಗಳು ಅಂತ ಹೇಳ್ತೀನಲ್ಲ, ಕಾಯಕವೇ ಕೈಲಾಸ, ಕಾಯಕ ಮಾಡು, ನೀ ಅನ್ಕೊಂಡು ಪಡ್ಕೊಂಡು ಹೋಗ್ಬೋದು ಅಷ್ಟೇ.
ಬಟ್ ನಮ್ಮ ಜನಕ್ಕೆ ಅರ್ಥ ಆಗಲ್ಲ.
ಸೊ ಗಾಡಿ ಮಾತ್ರ ಸೂಪರಾಗಿದೆ. ಬಟ್ ಈ ಗಾಡಿ ವಿಡಿಯೋನ ನೆಕ್ಸ್ಟು ಕುಮಟಾ ಹೋದಾಗೆ ನಿಮಗೆ ತೋರಿಸ್ತೀನಿ. ಆದಷ್ಟು ಬೇಗ ಪ್ಲಾನ್ಗಳು ಮಾಡ್ತಾಯಿದ್ದೀನಿ. ಗಾಡಿ ಬೇರೆ ಮೊನ್ನೆ ರೆಡಿಯಾಗಿ ಬಂದಿರೋದು ಗಾಡಿ, ಆದಷ್ಟು ಬೇಗ
ಇನ್ನೊಂದು ರೈಡ್ ಪ್ಲ್ಯಾನ್ ಇದೆ ಸೀಕ್ರೆಟ್ ಇದೆ.
ಹಾಂ, ಇನ್ನೊಂದು ಬಿಗ್ ರೈಡು ನವಂಬರು ನವಂಬರ್ ಇಲ್ಲ ಡಿಸೆಂಬರಲ್ಲಿ ಒಂದು ರೈಡ್ ಬರುತ್ತೆ. Favourite red, blue white red ಮೂರು ಕಾಂಬಿನೇಷನ್ ಕೊಟ್ಟಾರೆ. ಸಖತ್ತಾಗಿ ಕಾಣ್ತೈತೆ ಗಾಡಿ ಮಾತ್ರ. ಸೊ ಆದಷ್ಟು ಬೇಗ ಬ್ರೋ ಬರೋಣ, ಕುಮಟಾ ಬಂದಾಗ ನಿಮ್ಮನ್ನು ಭೇಟಿ ಹಾಕಿನಿ ಆರಾಮಾಗ.
ವೇಟ್ ಮಾಡ್ತಾ ಇರ್ತೀನಿ, ಬನ್ನಿ.
ಏಯ್ ಪಕ್ಕಾ ಬ್ರೋ. ಸೊ ಓಕೆ ಬ್ರದರ್ ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವಾಗ ಇನ್ನೇನಿಲ್ಲ, ಮನೆ ಕೆಲಸ ಇದ್ದಾವೆ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ನೋಡ್ಕೊಂಡು ತಿಂಡಿ ತಿಂದು ಇವಾಗ ಮತ್ತೆ ಎಲ್ಲಿಗಪ್ಪ ಅಂದರೆ ಸಿಟಿಗೆ ಹೋಗ್ಬೇಕು ಇವಾಗ. ಸೊ ಹಂಗಾಗಿ ಸದ್ಯಕ್ಕೆ ವಿಡಿಯೋನ ಎಂಡ್ ಮಾಡ್ತೀನಿ. ಓಕೆ, ಇನ್ನೊಂದು ಸರಿ thanks ಬಂದಿದ್ದಕ್ಕೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ನೆಕ್ಸ್ಟ್ ಟೈಮ್ ಬಂದಾಗ ಬನ್ನಿ. ಸದ್ಯಕ್ಕೆ ವಿಡಿಯೋನ ಸದ್ಯಕ್ಕೆ ಇಲ್ಲಿ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ಏನು ಕಂಟಿನ್ಯೂ ಮಾಡ್ತೀನಿ ಗೊತ್ತಿಲ್ಲ, ಸಿಗೋಣ.